ಹರೇ ಶ್ರೀನಿವಾಸ. ಹನುಮಾನಕಿ ಜೈ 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 ಹನುಮಾನಕಿ ಜೈ, ಹನುಮಾನಕಿ ಜೈ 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 ಹನುಮಾನಕಿ ಜೈ. ಹರಿ ಸರ್ವೋತ್ತಮ ಎಂಬುವ ತತ್ವವ ಜಯ ಭೇರಿಯ ಹೊಡೆದೋ ಹನುಮ, ಜಯ ಭೇರಿಯ ಹೊಡೆದೋ ಹನುಮ. ಢಣ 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 ಢಣ. ಜಯ ಭೇರಿಯ ನಾದವು ಕೇಳುತ್ತಿದೆ, ಜಯ ಭೇರಿಯ ನಾದವು ಕೇಳುತ್ತಿದೆ. ಹನುಮಾನಕಿ ಜೈ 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 ಹನುಮಾನಕಿ ಜೈ. ವೈಷ್ಣವ ತತ್ವಗಳನ್ನು ಬೋಧಿಸಿ ಜಯ ಭೇರಿಯ ಹೊಡೆದೋ ಬಲಭೀಮ, ಜಯ ಭೇರಿಯ ಹೊಡೆದೋ ಬಲಭೀಮ. ಢಣ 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 ಢಣ. ಜಯ ಭೇರಿಯ ನಾದವು ಕೇಳುತ್ತಿದೆ, ಜಯ ಭೇರಿಯ ನಾದವು ಕೇಳುತ್ತಿದೆ. ಹನುಮಾನಕಿ ಜೈ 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 ಹನುಮಾನಕಿ ಜೈ. ಮೋಕ್ಷಕ್ಕೆ ಒಳ್ಳೆಯ ಮಾರ್ಗವ ತೋರಿಸಿ ಜಯ ಭೇರಿಯ ಹೊಡೆದೋ ಮಧ್ವ, ಜಯ ಭೇರಿಯ ಹೊಡೆದೋ ಮಧ್ವ. ಢಣ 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 ಢಣ. ಜಯ ಭೇರಿಯ ನಾದವು ಕೇಳುತ್ತಿದೆ, ಜಯ ಭೇರಿಯ ನಾದವು ಕೇಳುತ್ತಿದೆ. ಹನುಮಾನಕಿ ಜೈ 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 ಹನುಮಾನಕಿ ಜೈ. ಅಂದಿನ ನಾದವು ಇಂದು ನುಡಿಯುತ್ತಿರೆ, ಅಹಮಂದಿಗಳೆಲ್ಲರೂ ಕೇಳುವರು, ಅಹಮಂದಿಗಳೆಲ್ಲರೂ ಕೇಳುವರು. ತಂದೆ ಪ್ರಸನ್ನರ ಮಂದಿರದಲ್ಲಿ, ತಂದೆ ಪ್ರಸನ್ನರ ಮಂದಿರದಲ್ಲಿ ಎಂದೆಂದಿಗೂ ಸಾರ್ಥಕವಿರಲಿ, ಎಂದೆಂದಿಗೂ ಸಾರ್ಥಕವಿರಲಿ. ಥೈ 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 ಥೈ. ಹನುಮಾನಕಿ ಜೈ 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 ಹನುಮಾನಕಿ ಜೈ. ಹರಿ ಸರ್ವೋತ್ತಮನೆಂಬುವ ತತ್ವವ ಜಯ ಭೇರಿಯ ಹೊಡೆದೋ ಹನುಮ, ಜಯ ಭೇರಿಯ ಹೊಡೆದೋ ಹನುಮ. ಢಣ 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 ಢಣ. ಜಯ ಭೇರಿಯ ನಾದವು ಕೇಳುತ್ತಿದೆ, ಜಯ ಭೇರಿಯ ನಾದವು ಕೇಳುತ್ತಿದೆ. ಹನುಮಾನಕಿ ಜೈ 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 ಹನುಮಾನಕಿ ಜೈ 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 ಹನುಮಾನಕಿ ಜೈ.